ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಉಡುಪಿ ಜಿಲ್ಲೆಯ ಕಾಪು ತಾಲೂಕಿನ ಮುದರಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುದರಂಗಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನಮಿತಾ, ಉಪಾಧ್ಯಕ್ಷರಾದ ಮೋಹಿನಿ ಸಿ. ಹೆಗ್ಡೆ, ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯ ನೋಡಲ್ ಅಧಿಕಾರಿ ಶೇಖರ್ ನಾಯಕ್, ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದ ಡಾ ಧನಂಜಯ್, ಅಂಚೆ ಇಲಾಖೆಯ ಜೀವನ್, ಕೃಷಿ ಇಲಾಖೆಯ ವೆಂಕಟೇಶ್, ರುಡ್ಸೆಟ್ ಸಂಸ್ಥೆಯ ಕರುಣಾಕರ್, ಜಿಲ್ಲಾ ಆಸ್ಪತ್ರೆಯ ಆರೋಗ್ಯ ಮಿತ್ರ ಹರೀಶ್, ಮುದರಂಗಡಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮುತ್ತು, ಗ್ರಾಮ ಆಡಳಿತಾಧಿಕಾರಿ ಅರುಣ್ ಕುಮಾರ್ ಹಾಗೂ ಮುದರಂಗಡಿ ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು. ಈ ವೇಳೆ ವಿಕಸಿತ ಭಾರತ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು ಹಾಗೂ ಡ್ರೋನ್ ಪ್ರಾತ್ಯಕ್ಷಿಕೆ ನಡೆಸಲಾಯಿತು. ದೂರದರ್ಶನದೊಂದಿಗೆ ಆಯುಷ್ಮಾನ್ ಫಲಾನುಭವಿ ಶಿವರಾಮ್ ಭಂಡಾರಿ ಆಯುಷ್ಮಾನ್ ಕಾರ್ಡ್ ಯೋಜನೆಯಿಂದ ಚಿಕಿತ್ಸೆ ಪಡೆಯಲು ಸಹಕಾರಿಯಾಗಿದೆ ಎಂದರು.
ಬಿಲ್ ಆಗಿದ್ದು ಅದು ಸಂಪೂರ್ಣ ಆಯುಷ್ಮಾನ್ ಕಾರ್ಡಲ್ಲಿ ಅವರ BPL card ನಮ್ಮದು, ಅದು ಎಲ್ಲ ಇದಾಗಿ 103, 105 ರೂಪಾಯಿಯನ್ನು ಕೊಟ್ಟು ಬಸ್ ಚಾರ್ಜಿಗೆ ಕೊಟ್ಟು ಕಳಿಸಿರುತ್ತಾರೆ. ತುಂಬ ತುಂಬ thanks Ayushman ಭಾರತ್ಗೆ. ಒಳ್ಳೆಯ ಒಳ್ಳೆಯ ಯೋಜನೆ. ಮೋದಿಯವರಿಗೆ ಧನ್ಯವಾದಗಳು.
PM Kisan, ಅದೇ ಇದು ಕೃಷಿ ಇಲಾಖೆ, ಅದು ನನಗೆ ಬರ್ತಾ ಉಂಟು ಕಂತು ಕಂತು.
ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆ ಫಲಾನುಭವಿ ಸುಗಂಧಿ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯಡಿ ನೇರವಾಗಿ ಖಾತೆಗೆ ಹಣ ಜಮೆಯಾಗುತ್ತಿದ್ದು ಕೃಷಿ ಚಟುವಟಿಕೆ ಮಾಡಲು ಅನುಕೂಲವಾಗಿದೆ ಎಂದರು.
ಇದರಿಂದ ನಮಗೆ ತುಂಬ ಅನುಕೂಲವಾಗಿದೆ. ನಮ್ಮ ಕೇಂದ್ರ ಸರ್ಕಾರದ narendra modi ಅವರಿಗೆ ತುಂಬ ಧನ್ಯವಾದ. ಒಂದು ಮಹಿಳೆಯರಿಗೆ ತುಂಬ ಉಪಯುಕ್ತವಾದ ಇದು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ತುಂಬ ಧನ್ಯವಾದ. ಮೋದಿ ಸರ್ಕಾರಕ್ಕೆ ಜಯವಾಗಲಿ ಅಂತ ಕೇಳ್ಕೊಳ್ತೇನೆ.
Union bank
Mudra ಯೋಜನೆ ಫಲಾನುಭವಿ ಸುಶೀಲಾ ಮುದ್ರಾ ಯೋಜನೆಯಡಿ ಬ್ಯಾಂಕ್ನಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ಮಾಡುತ್ತಿರುವುದಾಗಿ ತಿಳಿಸಿದರು.
ಟೈಲರಿಂಗ್ ಮಾಡ್ತಾ ಇದ್ದೇನೆ. ಅದೊಂದು ಒಳ್ಳೆಯ ಉದ್ಯೋಗವಾಗಿದೆ. ನಮ್ಮದೇ ಇದರಿಂದ ನನಗೆ ತುಂಬ ಅನುಕೂಲವಾಗಿದೆ. ಎಲ್ಲರಿಗೂ ಈ ಸದುಪಯೋಗ ಸಿಗಲಿ, ಪಡ್ಕೊಳ್ಳಿ ಅಂತ ಹೇಳಿ ನಾನು.
ಮನನ ಮಾಡಿಕೊಂಡು ಸನ್ಮಾನ್ಯ ಪ್ರಧಾನಿಯವರು ಒಂದು 70ಕ್ಕೂ ಹೆಚ್ಚು ಯೋಜನೆಯನ್ನು
ಈ ವೇಳೆ ಮಾತನಾಡಿದ ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಪ್ರಧಾನಮಂತ್ರಿ narendra modi ಅವರು ಸುಮಾರು 70ಕ್ಕೂ ಅಧಿಕ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ.
ಈ ದೇಶಕ್ಕೆ ಅವರು ಅರ್ಪಣೆ ಮಾಡ್ತಾರೆ.
ಸಾರ್ವಜನಿಕರು ಈ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
42ರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ India was under developed country. Bharat ಹಾವಾಡಿಗಾರ ಮತ್ತು ಭಿಕ್ಷುಕರ ದೇಶ ಅಂತೇಳಿ ನಮ್ಮ ಪರಕೀಯರು ನಮ್ಮನ್ನು ಹೀಯಾಳಿಸ್ತಿದ್ರು. ಅನಂತರದಲ್ಲಿ ಈಗ India is a developing country ಅಂತೇಳಿ ನಾವು ಹೇಳ್ತಿದ್ವಿ. 5th in the world, 5ನೇ ಸ್ಥಾನದಲ್ಲಿ ಇವತ್ತು ನಾವಿದ್ದೀವಿ. ಕೇವಲ 2 ವರ್ಷಗಳಲ್ಲಿ ದೇಶ 3ನೇ ಸ್ಥಾನಕ್ಕೆ ಹೋಗ್ತಾ ಇದೆ.